Hello friends, Doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಮ್ಮ ಡಿನ್ನರ್ ಜಾಗದಲ್ಲಿ ತೊಗೊಳತಕ್ಕಂಥ ಇನ್ನೊಂದು ಸಲಾಡ್ ತೋರಿಸ್ತಾ ಇದ್ದೀನಿ. ಇದೊಂಥರ ಸ್ಪೆಷಲ್ ಆಗಿದೆ. ಅದಕ್ಕೆ ನಾವು ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಣಸಿಂದ ಮಾಡ್ತಕ್ಕಂಥ ಡಿನ್ನರ್ ಸಲಾಡ್ ಇದು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಗೆಣಸು. ಇದನ್ನು ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಇಟ್ಕೋಬೇಕು. ಒಂದೇ ಸಿಂಗಲ್ ಟೊಮೆಟೊ, ಆಮೇಲೆ ನಾಲ್ಕೇ ನಾಲ್ಕು ಗೋಡಂಬಿ, ಒಂದು ಹಾಫ್ ಹಸಿಮೆಣಸಿನ್ಕಾಯಿ, 1 ಇಂಚು ಹಸಿ ಶುಂಠಿ ಇದು. ಆಮೇಲೆ ಇದು ಸ್ವಲ್ಪ ಬ್ರೊಕೊಲಿ, ಇದನ್ನು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೋಬೇಕು. ಇದು ಒಂದು ಚಿಕ್ಕದು ಕ್ಯಾಪ್ಸಿಕಮ್, ಗ್ರೀನ್ ಕ್ಯಾಪ್ಸಿಕಮ್, ಇದನ್ನು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೋಬೇಕು. ಆಮೇಲೆ ಹಸಿ ಕೊಬ್ಬರಿ ಬೇಕಾಗುತ್ತೆ. ನೆಕ್ಸ್ಟು ಸ್ವಲ್ಪ ಕಸ್ತೂರಿ ಮೆಂತ್ಯ ಬೇಕು. ಸೊ ನೆಕ್ಸ್ಟು ನಿಮಗೆಲ್ಲ ಮಿಕ್ಸ್ ಮಾಡೋಕ್ಕೆ ಧನಿಯಾ ಪೌಡರ್, ಜೀರಾ ಪೌಡರ್, ಲೆಮನ್ ಜ್ಯೂಸ್, ಸ್ವಲ್ಪ ಕಾಳುಮೆಣಸಿನ ಪುಡಿ, ಪಿಂಕ್ ಸಾಲ್ಟ್, ಆಮೇಲೆ ಇದು ಪಂಪ್ಕಿನ್ ಸೀಡ್ಸ್ ಬೇಕಾಗ್ತಕ್ಕಂಥ ಇಂಗ್ರೀಡಿಯೆಂಟ್ಸು. ಇದನ್ನು ಪ್ರಿಪ್ರೇಷನ್ ಯಾವ ಥರ ಅನ್ನೋದು ತೋರಿಸ್ಕೊಡ್ತೀನಿ. ನೀವು ಒಂದು ಫೋರ್ಕ್ ಹೆಲ್ಪಿಂದ ಈ ಥರ ಗೆಣಸನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಇವನ್ನೆಲ್ಲ ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಕಸ್ತೂರಿ ಮೇಥಿ ಇದೆಯಲ್ಲ, ಅದು ಸ್ವಲ್ಪ ಕೈಯಿಂದ ತಿಕ್ಕಿಬಿಟ್ಟು ಅದ್ರ ಜೊತೆ ಮಿಕ್ಸ್ ಮಾಡೋಣ. ಈ ಥರ ಕಸ್ತೂರಿ ಮೇಥಿನ ಸ್ವಲ್ಪ ಕೈಯಿಂದ ಹಿಂಗೆ ಉಜ್ಜಿಬಿಟ್ಟು ಇದಕ್ಕೆ ಹಾಕೋಣ. ಸಾಕು ಕಸ್ತೂರಿ ಮೇಥಿ. ಇದನ್ನು ನೀಟಾಗಿ ಕಲಸೋಣ. ಕಸ್ತೂರಿ ಮೇಥಿ ಎಲ್ಲ ಹಾಕಿ ಈ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ಇದನ್ನು ಈ ಥರ ಸ್ಮಾಲ್ ಕ್ಯೂಬ್ಸ್ ಆದರೂ ಮಾಡ್ಬೋದು, ಉಂಡೆ ಆದರೂ ಮಾಡ್ಬೋದು. ಈ ಥರ ಚಿಕ್ಕ ಉಂಡೆಗಳು ಮಾಡಿ ಇಟ್ಕೊಳ್ಳೋಣ. ಈ ಥರ ಎಲ್ಲ ಗೆಣಸು ಪೀಸನ್ನು ಉಂಡೆಗಳಾಗಿ ಮಾಡಿ ಇಟ್ಕೊಳ್ಳೋಣ. ಲೆಮನ್ ಜ್ಯೂಸ್ ಇಟ್ಕೊಂಡಿತ್ತಲ್ಲ, ಆ ಲೆಮನ್ ಜ್ಯೂಸ್ನ ಒಂದು 2 ಟೇಬಲ್ ಸ್ಪೂನ್, ಸಾರಿ 2 ಟೀ ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟು. ಇದು ಲೆಮನ್ ಜ್ಯೂಸ್ ಮತ್ತು ಪಿಂಕ್ ಸಾಲ್ಟ್ನ ಸ್ವಲ್ಪ ನೀಟಾಗಿ ಕರಸ್ಕೊಳ್ಳೋಣ. ಕರಗಿಸ್ಕೊಂಡು ಇದರಲ್ಲಿ ಇದೆಲ್ಲ ಗೆಣಸು ಪೀಸಸ್ ರೌಂಡ್ ಬಾಲ್ಸ್ ಮಾಡಿದ್ವಲ್ಲ, ಅದನ್ನು ಇದರಲ್ಲಿ ಹಾಕಿ ನೀಟಾಗಿ ಲೆಮನ್ ಜ್ಯೂಸ್ ಜೊತೆ ಕಲಿಸ್ಕೊಳ್ಳೋಣ. ಈ ಥರ ನೀಟಾಗಿ ಲೆಮನ್ ಜ್ಯೂಸು ಮತ್ತು ಸಾಲ್ಟ್ನ ಈ ಥರ ಕಲಸಿ ಇಡೋಣ. ಈ ಥರ ಇದು ಬೇಸ್ ರೆಡಿ ಮಾಡ್ಕೊಂಡ್ಮೇಲೆ ಇದರಲ್ಲಿ ಒಂದೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು. ಈಗ ಇದು ಕ್ಯಾಪ್ಸಿಕಮ್ ಹಾಕೋಣ. ಬ್ರೊಕೊಲಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಮಿಕ್ಸ್ ಮಾಡೋಣ. ನೆಕ್ಸ್ಟು ಹಸಿ ಕೊಬ್ಬರಿ ಹಾಕೋಣ. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೋಣ. ಸ್ವಲ್ಪ ಧನಿಯಾ ಪೌಡ್ರು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಜೀರಾ ಪೌಡ್ರು.
ಇದಿಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಆದಮೇಲೆ ಇದು ಬೇಸ್ ರೆಡಿ ಆಯಿತು ಈಗ. ಸೊ ಇದಕ್ಕೆ ಮೇಲೆ ಡ್ರೆಸ್ಸಿಂಗಿಗೆ ನಾವು ಟೊಮೊಟೊ ಮತ್ತು ಇದು ಗೋಡಂಬಿ ನೆನೆ ಹಾಕಿದ್ವಲ್ಲ ಅದು, ಪ್ಲಸ್ 1 ಇಂಚು ಹಸಿ ಶುಂಠಿ, ಸೊ ಹಸಿ ಮೆಣಸಿನ್ಕಾಯಿ, ಒಂದು ಚಿಕ್ಕದು ಹಸಿ ಮೆಣಸಿನ್ಕಾಯಿ, ಇದಿಷ್ಟು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಡ್ರೆಸ್ಸಿಂಗಿಗೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಮಾಡ್ಕೊಂಡಿದ್ದು ಟೊಮೆಟೊ ಪ್ಯೂರಿ ಈ ಥರ ಮೇಲೆ ಹಾಕಬೇಕು. ನೀಟಾಗಿ ಕಲಿಸ್ಬಿಡೋಣ. ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಈಗ ಇದನ್ನು ನಾವು ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ಮೇಲೆ 3 ಬೌಲು ಇದು ಸಲಾಡ್ ರೆಡಿಯಾಗಿದೆ ನಮಗೆ. ಇದ್ರ ಮೇಲೆ ಸುಮ್ಮನೆ ಕ್ರಂಚಿಗೋಸ್ಕರ ಇದು ನಾವು ಪಂಪ್ಕಿನ್ ಸೀಡ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಹುರಿದಿಟ್ಕೊಂಡಿದ್ವಿ, ಅದನ್ನು ಮೇಲೆ ಇದ್ರ ಮೇಲೆ ಹಾಕೋಣ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ನ್ಯೂಟ್ರಿಷಿಯಸ್. ಆಮೇಲೆ ನಿಮಗೆ ಆರಾಮಾಗಿ ಹೊಟ್ಟೆ ಫಿಲ್ ಆಗಿದೆ ಅನಿಸುತ್ತೆ, ಬಟ್ ಒಳ್ಳೆ ಕ್ಯಾಲರೀಸು ಒಳಗೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಟೇಸ್ಟ್ ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ಯಾರು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಲೈಕನ್ನು ನಮಗೆ ತಿಳಿಸಿ, ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ತನಕ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.